ಇಂದು ಬೆಳಗಾವಿಯಲ್ಲಿ ಒಬ್ಬ ಗೋವಾ ಮಾಜಿ ಶಾಸಕರನ್ನ ಕ್ಷಣಿಕ ಕಾರಣಕ್ಕೆ ಅವ್ರದೇನೋ ಕಾರ್, ಇವ್ರ ಕಾರ್ ಹೊಂಟಿತ್ತು, ಕೆಲವು ಜನ ಯಾರ್ದೋ ಒಂದು ಕಾರ್ ಅವ್ರಿಗೆ ಹೆಚ್ಚು ಮೋಟರ್ ಸೈಕಲ್ ಏನೋ, ಅದಕ್ಕೆ ಅವ್ರಿಗೆ ವಾದ ವಿವಾದ ಮಾಡಿ ಅವ್ರು ಎಲ್ಲಿ ಅದಾರ ಅಲ್ಲಿ ಹೋಗಿ ಒಂದು ಹದಿನೈದು ಇಪ್ಪತ್ತು ಜನ ಒಂದು ವಿಶಿಷ್ಟ ಕೋಮಿನವ್ರು ಹೋಗಿ ಅವ್ರನ್ನ ಬಡದು ಅವ್ರನ್ನ ಮರ್ಡರ್ ಮಾಡುವಂಥದ್ದು ಮಾಡಿದಾರೆ. ಏನಾಗದ ಬೆಳಗಾವಿನಾಗ? ಜಾಗ ಕಬ್ಜಾ ಮಾಡೋದು, ಜಾಗ ಕಬ್ಜಾ ಕೊಡೋದು, ಸರ್ಕಾರ ಮತ್ತು ಕೋರ್ಟ್ಗೆ ಮಾಡೋ ಕೆಲಸಗಳು ಎಲ್ಲ ಗುಂಡುಗಳು ಗುಂಡಾಗಳು ಮಾಡತ್ತಾರ. ಮಟಕ ಎಲ್ಲಿ ಬೇಕಾದಲ್ಲಿ ನಡೆದದ, ಎಲ್ಲಿ ಬೇಕಾದಲ್ಲಿ ಜುಗಾರ್ ಕುಣ್ಸಾತಾರ. ತಾಲೂಕಾನ್ಯಾಗಂತೂ ಏನು ಬೇಕಾದ್ ನಡೆದದ. ಸರ್ಕಾರ ಮಲ್ಕೊಂಡದ. ಜನರ ಸಮಸ್ಯೆ ಆಗಿದಾವ ಬಗ್ಗೆ ಒಂದು ವರ್ಷ ಒಳಗೆ ಒಂದು ಒಂದೂವರೆ ವರ್ಷ ಒಳಗೆ ಎಂಟು ಮರ್ಡರ್ ಆಗಿದಾವ, ಎಂಟು ಬಡ್ದಾಟ ಆಗಿದಾವ. ಎಲ್ಲಿ ಕಾಯ್ದೆ ಅನ್ನೋದು ಐತಿ? ಇನ್ನ ಅದನ್ನ ಏನಾದರೂ ಸರ್ಕಾರ ಒಂದಕ್ಕೆ ಎಚ್ಚೆತ್ತು ಇವತ್ತು ಯಾರು ಕೆಲಸ ಮಾಡಿದಾರ ಅವ್ರನ್ನ ದಿಂಡು ತೆಗೆದ ಅವ್ರಿಗೆ ಸ್ಟ್ರಿಕ್ಟ್ ಆಗಿ ಅವ್ರ ಮ್ಯಾಗ ಆಕ್ಷನ್ ಆಗ್ಬೇಕು. ಒಂದ್ ಸ್ವಲ್ಪ ಯು ಪಿ ಗದೆ ಆಕ್ಷನ್ ಮಾಡ್ರಿ ಅಂದ್ರೆ ಈ ಮರ್ಡರ್ ಮಾಡೋದು, ಜುಗಾರ್ ಆಡೋದು ಎಲ್ಲ ಬಂದ್ ಆಗ್ತಾವ. ಒಬ್ಬ ಎಕ್ಸ್ ಎಮ್ ಎಲ್ ಎನ್ ಗೋವಾದವನ್ನ ಮರ್ಡರ್ ಮಾಡುವಂಥದ್ದು ಮಾಡಿದಾರಂದ್ರೆ ನಾಳೆ ಗೋವಾ ಜನ ಹೆಂಗ್ ಬೆಳಗಾವಿಗೆ ಬರ್ತಾರ? ಬೆಳಗಾವಿ ಜನರದ್ದು ನಾಳೆ ವ್ಯಾಪಾರ ಹೆಂಗ್ ಆಗೋದು? ಹೊರಗಿನ ಬಂದವ್ರಿಗೆ ನಾವು ಅದರ ರಕ್ಷಣೆ ಕೊಡಲಿಲ್ಲ ಅಂದ್ರೆ ಯಾರು ಬೆಳಗಾವಿಗೆ ಬರ್ತಾರೆ? ಬೆಳಗಾವಿ ನಗರನ ಜನರಿಗೂ ರಕ್ಷಣೆ ಕೊಡ್ತಾ ಇಲ್ಲ, ಹೊರಗಿನವ್ರು ರಕ್ಷಣೆ ಕೊಡ್ತಾರೆ. ಪೊಲೀಸರು ಏನ್ ಮಾಡತ್ತಾರ ನೀವು?